ರಾಜ್ಯದ ಗ್ಯಾರಂಟಿ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಈಗಾಗಲೇ ಐದು ಕಂತಿನ ಒಟ್ಟು ಹತ್ತು ಸಾವಿರ ರೂಪಾಯಿಯನ್ನು ಜಮಾವಣೆ ಮಾಡಿದೆ. ಕೆಲವು ಫಲಾನುಭವಿಗಳಿಗೆ ಈಗಾಗಲೇ ಈ ಎಲ್ಲ ಕಂತಿನ ಹಣ ಜಮಾವಣೆಯಾಗಿದ್ದರೆ, ಇನ್ನು ಕೆಲವರಿಗೆ ಜಮಾವಣೆಯಾಗುವುದು ಬಾಕಿ ಇದೆ. ಇನ್ನು ಒಂದು ಕಂತು ಪಡೆಯದೇ ಇರುವವರಿಗೆ ಗೃಹಲಕ್ಷ್ಮಿ ಅದಾಲತನ್ನು ತೆರೆದು ಜಮಾವಣೆ ಆಗದೇ ಇರುವ ಫಲಾನುಭವಿಗಳ ಅರ್ಜಿಗಳನ್ನು ಪರಿಶೀಲಿಸಿ ಅಲ್ಲಿರುವ ಲೋಪದೋಷಗಳನ್ನು ಸರಿಪಡಿಸಿ ಗೃಹಲಕ್ಷ್ಮಿ ಹಣ ಜಮಾವಣೆ ಆಗಲು ಸಹಕರಿಸಿದೆ. ಈಗ ಐದನೇ ಕಂತು ಹಣ ಪಡೆದು ಆರನೇ ಕಂತಿಗಾಗಿ ಕಾದು ಕುಳಿತಿದ್ದವರಿಗೆ ಗ್ಯಾರಂಟಿ ಸರ್ಕಾರ ಬಿಗ್ ಶಾಕ್ ನೀಡಿದೆ. ಹೌದು, ಗೃಹಲಕ್ಷ್ಮಿಯ ಹಣ ಈಗಾಗಲೇ ಪಡೆದುಕೊಳ್ಳುತ್ತಿರುವವರ ಇಪ್ಪತ್ತಾರು ಸಾವಿರಕ್ಕೂ ಹೆಚ್ಚು ಅರ್ಜಿಗಳನ್ನು ರದ್ದುಗೊಳಿಸಿದೆ ಎಂದು ಹೇಳಲಾಗುತ್ತಿದೆ. ಹೌದು, ಸುಳ್ಳು ದಾಖಲೆ ನೀಡಿ ಗೃಹಲಕ್ಷ್ಮಿ ಹಣ ಪಡೆಯುತ್ತಿರುವವರಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಬರುವುದಿಲ್ಲ. ಇದರ ಜೊತೆ ತೆರಿಗೆದಾರರು ಕೂಡ ಗೃಹಲಕ್ಷ್ಮಿಗೆ ಈಗಾಗಲೇ ಅರ್ಜಿ ಸಲ್ಲಿಸಿ ಫ್ರೀ ಸ್ಕೀಮ್ ಹಣ ಪಡೆಯುತ್ತಿದ್ದಾರೆ. ಇಂಥವರ ಅರ್ಜಿಗಳನ್ನು ಪುನಃ ಪರಿಶೀಲಿಸಿ ಗೃಹಲಕ್ಷ್ಮಿಗೆ ಅರ್ಹರಲ್ಲದ ಅರ್ಜಿಗಳನ್ನು ರದ್ದತಿಗೊಳಿಸಲು ತೀರ್ಮಾನಿಸಲಾಗಿದೆ. ಇನ್ನು ಗೃಹಲಕ್ಷ್ಮಿಯ ನಾಲ್ಕು ಮತ್ತು ಐದನೇ ಕಂತನ್ನು ಕಳೆದ ತಿಂಗಳ ಹನ್ನೆರಡರಂದು ಒಟ್ಟಿಗೆ ಜಮಾವಣೆ ಮಾಡಿದ ಗ್ಯಾರಂಟಿ ಸರ್ಕಾರ ಈಗ ಆರನೇ ಕಂತಿನ ಹಣವನ್ನು ಇದೇ ತಿಂಗಳ ಇಪ್ಪತ್ತರೊಳಗಾಗಿ ಜಮಾವಣೆ ಮಾಡಲಿದೆ ಎಂದು ಹೇಳಲಾಗುತ್ತಿದೆ. ಗೃಹಲಕ್ಷ್ಮಿ ಹಣ ಜಮಾವಣೆಯ ಸ್ಥಿತಿಗತಿಯನ್ನು ತಿಳಿಯಲು D B T mobile app application ಮುಖಾಂತರ ತಿಳಿದುಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.